ನಮಸ್ತೆ my dear friends, gods and masters. Welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವ ಸಾಧನ ಮಾರ್ಗವಾಗಿದೆ. ಎಸ್ ಮಾಸ್ಟರ್ಸ್, ಪ್ರತಿನಿತ್ಯ ಕೂಡ ಧ್ಯಾನದಲ್ಲಿ ನನಗೆ ಬರುವಂತಹ ಕೆಲವೊಂದಿಷ್ಟು ವಿಚಾರಗಳನ್ನ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೋತಾ ಇದ್ದೆ. ಸೊ ಅದನ್ನ ಈಗ ಸ್ವಲ್ಪ ದಿನದ ಹಿಂದೆ ಸ್ವಲ್ಪ ಅದನ್ನ ಕಂಟಿನ್ಯೂ ಮಾಡಿಲ್ಲ. ಸೊ ಅದನ್ನ ನಾನು ಎಲ್ಲಿ ಬಿಟ್ಟಿದ್ದೆಪ್ಪ ಅಂದ್ರೆ, ಸೊ ಧ್ಯಾನದಲ್ಲಿ ಬರುವಂತಹ ನಿಜವಾದ ಅನುಭವ ಯಾವುದು, ಸೊ ಅದನ್ನ ನಾವು ತಿಳ್ಕೊಳ್ತಾ ಇದ್ವಿ. ಸೊ ಅದನ್ನ ನಾನು ಅರ್ಧ ಮಾಡಿದ್ದೆ. ಅಂದ್ರೆ ನಾ ಫಸ್ಟು ಒಂದು ಸ್ಟೇಜಲ್ಲಿ ಹೇಳಿದ್ದೇನಪ್ಪಾ ಅಂದ್ರೆ, ಧ್ಯಾನದೊಳಗಡೆ ಧ್ಯಾನ ಮಾಡಿದ ಮೇಲೆ ನಮಗೆ ಏನೆಲ್ಲ ಅನುಭವ ಆಗ್ತವೆ ಸೊ ಅನ್ನೋದನ್ನ ನಾನು ಹೇಳಿದ್ದೆ. ಬಟ್ ಅದಾದ ನಂತರ ಈಗ ಸೆಕೆಂಡು ನೆಕ್ಸ್ಟ್ ತಿಳ್ಕೊಳ್ತಾ ಬರೋಣ, ನಿಜವಾಗ್ಲೂ ಯಾವ ಅನುಭವ ಆದ್ರೆ ಸೊ ಧ್ಯಾನ ಅನ್ನೋದು ಕಂಪ್ಲೀಟ್ ಆಗುತ್ತೆ ಸೊ ಅನ್ನೋದನ್ನ ತಿಳ್ಕೊಳ್ತಾ ಬರೋಣ. ಓಕೆ, ಎಸ್, ಒಂದು ಸಲ ನಾನು ಏನ್ ಹಳೇದು ಹೇಳಿದಿನೋ ಒಂದ್ ಸ್ವಲ್ಪ ಹೇಳ್ಬಿಡ್ತೀನಿ ನಾನು, ಅಂದ್ರೆ ನಿಮ್ಗೆ ಸ್ವಲ್ಪ ಗೊತ್ತಾಗುತ್ತೆ. ಸೊ ನಾನು ಏನ್ ಹೇಳ್ತಾ ಇದ್ದೀನಿ, ಏನ್ ಕವರ್ ಮಾಡಿದ್ದೀನಿ ನಾನು. ಓಕೆ, ಎಸ್, ಸೊ ಧ್ಯಾನದಿಂದ ನಮ್ಗೆ ಏನೆಲ್ಲ ಅನುಭವ ಆಗುತ್ತೆ ಅನ್ನೋದನ್ನ ಸ್ವಲ್ಪ ನಾನು ಹೇಳಿದೆ ನಿಮ್ಗೆ. ಓಕೆ, ಸೊ ಧ್ಯಾನಕ್ಕೆ ಬಂದ ನಂತರ ಬಹಳಷ್ಟು ಧ್ಯಾನಿಗಳು ಧ್ಯಾನದ ಅನುಭವಗಳಾದಂತಹ ಆಲೋಚನಾ ರಹಿತ ಸ್ಥಿತಿ, ಮೂರನೇ ಕಣ್ಣು, ಬಣ್ಣಗಳು ಕಾಣುವುದು, ಆಸ್ಟ್ರಲ್ ಬಾಡಿ ಪ್ರಯಾಣ, ಹಳೆಯ ಜನ್ಮಗಳ ದರ್ಶನ, ಮುಂದಿನ ಭವಿಷ್ಯವನ್ನ ಮೊದಲೇ ತಿಳಿಯುವಂತಹ ಶಕ್ತಿ, ಹೀಗೆ ಅನೇಕ ಅನುಭವವನ್ನ ಹೊಂದಲು ಬಯಸುತ್ತಾರೆ. ಸೊ ಇಷ್ಟೆಲ್ಲ ಅನುಭವಗಳು ನಮಗೆ ಧ್ಯಾನಕ್ಕೆ ಬಂದಾಗ ಸೊ ಆಟೋಮೆಟಿಕ್ ಆಗಿ ಆಗುವಂಥದ್ದು. ಅಂದ್ರೆ ಇವೆಲ್ಲ ವರ ಅಂತ ಹೇಳ್ಬೋದು. ಸೊ ಧ್ಯಾನಕ್ಕೆ ಬಂದ್ಮೇಲೆ ಎಲ್ಲರಿಗೂ ಈ ವರ ಸಿಗಲ್ಲ. ಸೊ ನೆಕ್ಸ್ಟ್ ಹೇಳ್ತೀನಿ ಯಾಕಂತ. ಬಟ್ ಇವಿಷ್ಟೆಲ್ಲ ಆಗೋದಂತೂ ಪಕ್ಕ. ಇದನ್ನ ಯಾರು ಆಗಿ ಅನುಭವಿಸಿರ್ತಾರೋ ಅವ್ರನ್ನ ಹೋಗಿ ಕೇಳಿದಾಗ ನಿಮ್ಗೆ ಅದು ರಿಯಾಲಿಟಿ ಅನ್ನೋದು ಗೊತ್ತಾಗತ್ತೆ. ಸೊ ಇದು ಎಲ್ಲದರ ಬಗ್ಗೆ ಒಂದೊಂದನ್ನು ಸ್ವಲ್ಪ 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 ಮಾಹಿತಿನ ನಾನು ಹೋದ ಸಂಚಿಕೆಯಲ್ಲಿ ಕೊಟ್ಟಿದ್ದೀನಿ. ಸೊ ನೀವು ಜಸ್ಟ್ ಅದನ್ನ ಏನ್ ಮಾಡಿ ಹೋಗಿ ರಿವೈಂಡ್ ಒಂದೊಂದ್ಸಲ ಅದನ್ನ ನೋಡ್ಕೊಂಡು ಈ ಒಂದು ಕ್ಲಾಸ್ ಕೇಳಿದ್ರೆ ನಿಮ್ಗೆ ಇನ್ನೂ ಹೆಚ್ಚು ಅರ್ಥ ಆಗುತ್ತೆ. ಓಕೆ, ಈಗ ಕಂಟಿನ್ಯೂ ಮಾಡೋಣ. ಸೊ ಇಷ್ಟೆಲ್ಲ ಅನುಭವ ಧ್ಯಾನ ಮಾಡೋದ್ರಿಂದ ಆಗತ್ತೆ. ಸೊ ನೆಕ್ಸ್ಟ್ ಏನಾಗುತ್ತೆ ತಿಳ್ಕೊಳ್ಳೋಣ. ಇವೆಲ್ಲವೂ ಧ್ಯಾನದಿಂದ ನಮಗೆ ಸಿಗುವಂತಹ ವರವಾಗಿದೆ. ಆದರೆ ಬಹಳಷ್ಟು ಜನರಿಗೆ ಇಂತಹ ಅನುಭವ ಆಗುವುದೇ ಇಲ್ಲ. ಎಸ್, ಎಷ್ಟೋ ಜನರಿಗೆ ಈ ಅನುಭವ ಆಗಲ್ಲ ಧ್ಯಾನಕ್ಕೆ ಬಂದ್ಮೇಲೆ. ಸೊ ಯಾಕೆ ಹಂಗಾಗುತ್ತಪ್ಪ ಅಂದ್ರೆ, ಸೊ ಅದನ್ನು ಕೂಡ ಮುಂದೆ ಕೊಟ್ಟಿದ್ದಾರೆ, ಯಾಕೆ ಅವ್ರಿಗೆ ಈ ಅನುಭವಗಳಲ್ಲಿ ಯಾವುದು ಸೊ ಯಾವ್ದಾದ್ರು ಒಂದಾಗ್ಬೋದು ಅಥವಾ ಆಗದೇನೂ ಇರ್ಬೋದು. ಯಾಕೆ ತಿಳ್ಕೊಳ್ಳೋಣ. ಕಾರಣ, ಹೋದ ಜನ್ಮದಲ್ಲಿ ಅವರು ಈ ಅನುಭವವನ್ನ ಪಡೆದು ಬಂದಿರುತ್ತಾರೆ. ಸೊ ಒಂದ್ ತಿಳ್ಕೊಳ್ಳಿ, ನಮ್ಮ ಆತ್ಮ ಈ ಒಂದು ದೇಹವನ್ನ ಧರಿಸಿ ಭೂಮಿಗೆ ಬರುವಂತಹ ಮುಖ್ಯ ಉದ್ದೇಶನೇ ಅನುಭವವನ್ನ ಪಡ್ಕೋಬೇಕು ಅಂತ. ಸೊ ಯಾವಾಗ ಈ ಅನುಭವವನ್ನ ಪಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೋ, ಒಂದು ಸಲ ಆಗಿರೋದನ್ನ ಅದು ರಿಪೀಟ್ ಇನ್ನೊಂದ್ಸಲ ತಗೊಳಲ್ಲ. ಈಗ ಈ ಒಂದು ಅಡಿಗೆಯಲ್ಲಿ ವೆರೈಟಿ ವೆರೈಟಿ ಮಾಡಿರ್ತಾರೆ. ಓಕೆ, ಸೊ ಅಲ್ಲಿ ನಾವು ಒಂದು ಊಟನ ಇವತ್ತು ಮಾಡಿದೀವಿ ಅಂದ್ರೆ ಅದ್ರ ಟೇಸ್ಟ್ನ ನೋಡಿದ್ವಿ, ನಮ್ಗೆ ಗೊತ್ತಾಯ್ತು. ಸೊ ನೆಕ್ಸ್ಟ್ ಇನ್ನೊಂದ್ಸಲ ಬೇರೆ ನೋಡ್ಬೇಕು. ಈಗ ಹೋಟೆಲಲ್ಲಿ ಮತ್ತೆ ಬೇರೆ ಬೇರೆನೂ ಮಾಡಿರ್ತಾರೆ, ಸೊ ಬೇರೆ ಟೇಸ್ಟ್ ನೋಡೋದು. ಪ್ರತಿ ಸಾರಿ ಬರೀ ಒಂದೇ ತಿಂತಾ ಇದ್ರೆ ಏನು ಇರುತ್ತೆ ರಿಯಾಲಿಟಿ, ಅಥವಾ ಏನು ಒಂದು ಸ್ವಾದ ಅನ್ನೋದಿರುತ್ತೆ, ಹೌದಲ್ವಾ? ಸೊ ಹಂಗೆ ಆತ್ಮಕ್ಕೆ ಒಂದೇ ಬೇಕಾಗಿಲ್ಲ, ಅದು ಎಲ್ಲಾನು ಅನುಭವಿಸಿ ಎಲ್ಲವನ್ನೂ ತಿಳ್ಕೊಂಡು ಆ ಮೂಲಕ ಆ ಒಂದು ಆಧ್ಯಾತ್ಮಿಕ ಸ್ಟೇಜಿಗೆ ಹೋಗಿ ತನ್ನನ್ನ ತಾನು ಅರ್ಥಕೊಳ್ಳೋಕೆ ಒಂದು ಸುಂದರವಾದಂತಹ ಅವಕಾಶವನ್ನ ಅದು ಸೃಷ್ಟಿಸ್ಕೊಂಡಿದೆ. ಸೊ ಅಲ್ಲಿ ಪುನರಾವರ್ತಿ ಅನ್ನೋದು ಇರೋದಿಲ್ಲ. ಸೊ ಒಂದು ಸಲ ಆಗಿರೋದು ಇನ್ನೊಂದ್ಸಲ ರಿಪೀಟ್ ಆಗಲ್ಲ. ಸೊ ಅದಕ್ಕೆ ಹೇಳೋದು, ಎಷ್ಟೋ ಸಲ ಈ ಜಾಬ್ ಆಗಿರ್ಬೋದು ಅಥವಾ ಈ ಒಂದು ಸಂಸಾರ ಅಂತ ಬರ್ಬೋದು. ಸೊ ಎಷ್ಟೋ ವಿಚಾರಗಳಲ್ಲಿ ಏನಾಗುತ್ತಪ್ಪ ಅಂದ್ರೆ ನಾವು ಬೇಜಾರು ಮಾಡ್ಕೋತೇವೆ, ನನಗೆ ಇದೇ ಸಿಗ್ಬೇಕಾಗಿತ್ತು, ಇದೇ ಯಾಕೆ ಸಿಕ್ತು. ಒಂದೇದಾರಿ ನಿಮ್ಗೆ ಯಾಕೆ ಇದೇ ಸಿಕ್ತು ಅಂದ್ರೆ, ನೀವು ಭೂಮಿಗೆ ಅಂದ್ರೆ ದೇಹಕ್ಕೆ ಬರೋಕ್ಕಿಂತ ಮುಂಚೆನೆ ಡಿಸೈಡ್ ಮಾಡ್ಕೊಂಡ್ ಬಂದಿರ್ತೀರಾ, ಒಂದು ಲೆಟರ್ ಬರ್ದಿರ್ತೀರಾ, ನನಗೆ ಇಂತಿಂಥವರೇ ಸಿಗ್ಬೇಕು, ಇಂಥ ಉದ್ಯೋಗನೇ ಸಿಗ್ಬೇಕು, ಈ ಟೈಮಿಗೆ ಸಿಗ್ಬೇಕು. ಸೊ ಇಷ್ಟೆಲ್ಲವನ್ನ ನಾವು ಬರ್ಕೊಂಡಿರ್ತೀವಿ, ಬರ್ಕೊಂಡ್ ಬಂದಿರ್ತೀವಿ. ಆದ್ರೆ ಯಾವುದು ನೆನಪಲ್ಲಿರಲ್ಲ. ಸೊ ಹಿಂಗೆ ಈ ಅನುಭವ ಒಂದ್ಸಲ ತಗೊಂಡ್ಮೇಲೆ ಇನ್ನೊಂದ್ಸಲ ರಿಪೀಟ್ ಆಗಂಗಿಲ್ಲ. ಸೊ ಅಂದ್ಮೇಲೆ ನಾವು ಡಾಕ್ಟರೇ ಆಗ್ಬೇಕು ಅಂತ ಬರ್ತೇವೆ, ಬಟ್ ನಾವು ಡಾಕ್ಟರ್ ಆಗಲ್ಲ ಈ ಜನ್ಮದಲ್ಲಿ. ಸೊ ಬೇರೆ ಸೈಡ್ ಆಗಿರ್ತೇವೆ. ಆಗ ನಮ್ಗೆ ಅನ್ಸುತ್ತೆ ನಾ ಇದನ್ನೇ ಆಗ್ಬೇಕಂತ ಬಂದಿದೆ, ಯಾರಿಗ್ ಗೊತ್ತು ಹೋದ ಜನ್ಮದಲ್ಲಿ ನಾನು ಅನುಭವಿಸಿ ಬಂದಿರ್ತೀರ ಡಾಕ್ಟರ್ನ, ಅಥವಾ ಅದು ಇನ್ನು ಮುಂದಿನ ಜನ್ಮಕ್ಕೆ ಇರ್ಬೋದು ಡಾಕ್ಟರ್ ಆಗೋದು. ಸೊ ಈ ಜನ್ಮದಲ್ಲಿ ನೀವು ಹಾಕೊಂಡ್ ಬಂದಿರುವಂತಹ ಜಾಬೇ ಬೇರೆ ಇದೆ, ಅದರ ಮೂಲಕ ನೀವು ತಗೋಬೇಕಾದ ಎಕ್ಸ್ಪೀರಿಯನ್ಸೇ ಬೇರೆ ಇದೆ. ಅದು ನೀವು ಧ್ಯಾನಕ್ಕೆ ಕೂತಾಗ ಮಾತ್ರ ನಿಮ್ಗೆ ಅದ್ರ ರಿಯಾಲಿಟಿ ಗೊತ್ತಾಗತ್ತೆ. ಸೊ ಅದಕ್ಕೆ ಎಷ್ಟು ಚೆನ್ನಾಗಿ ಇಲ್ಲಿ ಹೇಳ್ತಿದ್ದಾರೆ ಅಂದ್ರೆ, ಸೊ ಅನುಭವವನ್ನ ಅದು ಮೊದಲೇ ಪಡ್ಕೊಂಡು ಬಂದಿರುತ್ತೆ ಹೋದ ಜನ್ಮದಲ್ಲಿ, ಅಥವಾ ಅದು ಇನ್ನೂ ಅದನ್ನ ತಗೊಳ್ಳುವಂತ ಟೈಮ್ ಇನ್ನೂ ಬಂದಿರಲ್ಲ. ಸೊ ಹಾಗಾಗಿ ಅದು ನಮ್ಗೆ ಈ ಜನ್ಮಕ್ಕೆ ಅದು ರಿಪೀಟ್ ಆಗಲ್ಲ. ಸೇಮ್ ಇದೇ ರೀತಿ ಅನುಭವ ಕೂಡ ಧ್ಯಾನದಲ್ಲಿ ಆಗುವ ಅನುಭವಗಳು ಒಬ್ಬೊಬ್ರು ಯಾಕೆ ಆಗಲ್ಲ ಅಂದ್ರೆ, ಆಲ್ರೆಡಿ ಆ ಅನುಭವಗಳನ್ನ ಪಡೆಯುವಂತಹ ಸ್ಥಿತಿಯನ್ನ ದಾಟಿ ಬಂದಿರ್ತೇವೆ. ಸೊ ನೆಕ್ಸ್ಟ್ ಅದ ಮತ್ತೆ ಈ ಜನ್ಮಕ್ಕೂ ಮತ್ತೆ ಅದೇನೆ ಮಾಡ್ಕೋತ್ಕೊಂಡ್ರಕ್ಕಾಗಲ್ಲ, ಅದೇ ಎಕ್ಸ್ಪೀರಿಯನ್ಸು ಅದೇ ಅನುಭವ ಬರಲ್ಲ. ಸೊ ಇಲ್ಲೇನಾಗುತ್ತೆ, ಅದ್ರ ಹೆಚ್ಚಿನ ಸ್ಟೇಜಿಗೆ ನಾವು ಹೋಗ್ಬೇಕಾಗತ್ತೆ. ಸೊ ಈ ಜನ್ಮಕ್ಕೆ, ಹಾಗಾಗಿ ಈ ಜನ್ಮಕ್ಕೆ ಅದು ಪುನರಾವರ್ತಿಸೋದಿಲ್ಲ. ಬದಲಾಗಿ ಹೆಚ್ಚಿನ ನೆಮ್ಮದಿ, ಶಾಂತಿ ಹಾಗೂ ಸಹಸ್ರಾರ ಸ್ಥಿತಿಯಲ್ಲಿ ನಾವು ಜೀವಿಸೋಕೆ ಸ್ಟಾರ್ಟ್ ಮಾಡ್ತೀವಿ. ತುಂಬಾ ಜನ ಮಾಸ್ಟರ್ಸ್ನ ನಾವು ನೋಡಿರ್ತೀವಿ. ಸೊ ಅವ್ರಿಗೆ ಎಲ್ಲ ಅನುಭವ ಆಗೇನೆ ಅವರು ಇರಲ್ಲ. ತುಂಬಾ ಜನ ಹೇಳಲ್ಲ ಕೂಡ, ಅವ್ರಿಗೆ ಅನುಭವ ಆಗಿದೆ ಇಲ್ಲ ಅಂತ ಕೂಡ ಅವ್ರು ಹೇಳಲ್ಲ. ಯಾಕಪ್ಪ ಅಂದ್ರೆ ಅವ್ರು ಯಾವ ಸ್ಥಿತಿಯಲ್ಲಿ ಬದುಕ್ತಿರ್ತಾರಂದ್ರೆ ನೆಮ್ಮದಿ, ಶಾಂತಿ ಹಾಗೂ ಸಹಸ್ರಾರ ಸ್ಟೇಜ್ ಅಲ್ಲಿ ಬದುಕ್ತಿರ್ತಾರೆ. ಸಹಸ್ರಾರ ಅಂದ್ರೆ ಸೊ ಎಲ್ಲಾ ಚಕ್ರಗಳನ್ನ ದಾಟಿ ಲಾಸ್ಟ್ ಬರುವಂಥದ್ದು. ಸೊ ಒಂದು ಆ ಸ್ಟೇಜಲ್ಲಿ ಇರ್ಬೇಕಾದ್ರೆ ಅವರಿಗೆ ಸೊ ಇವೆಲ್ಲವೂ ಕೂಡ ಚಿಕ್ಕದಾಗಿ ಕಾಣುತ್ತೆ ಈ ಅನುಭವಗಳೆಲ್ಲ. ಯಾಕಂದ್ರೆ ಇವೆಲ್ಲ ಅನುಭವಗಳಾದ್ಮೇಲೆ ಆ ಸ್ಟೇಜಿಗೆ ನಾವು ಹೋಗ್ಬೇಕಂದಾಗ ಎಲ್ಲಕ್ಕಿಂತನೂ ದೊಡ್ಡದು ಯಾವುದು? ಶಾಂತಿ ಮತ್ತು ನೆಮ್ಮದಿ. ಅಂದಮೇಲೆ ಅದನ್ನ ಮಾತ್ರ ಅವ್ರು ಅನುಭವಿಸ್ತಾ ಇರ್ತಾರೆ. ಅವ್ರಿಗೆ ಯಾವುದು ಬೇಕಾಗಿರಲ್ಲ. ಬೇಕಾಗಿರಲ್ಲ ಅನ್ನೋಕ್ಕಿಂತ ಆಲ್ರೆಡಿ ಹೋದ ಜನ್ಮದಲ್ಲಿ ಅನುಭವಿಸಿ ಬಂದಿರ್ತಾರೆ, ಈ ಜನ್ಮಕ್ಕೆ ಅದು ನೆಸೆಸರಿ ಇರಲ್ಲ. ಸೊ ಹಂಗಾಗಿ ಬಹಳ ಜನ ಧ್ಯಾನಗಳಿಗೆ ಅದು ರಿಪೀಟ್ ಆಗಲ್ಲ. ನೀವು ಅನ್ಕೊಂಡ್ರು ಅನುಭವ ನಿಮ್ಗೆ ಅನುಭವಿಸಕ್ಕಾಗಲ್ಲ. ಸೊ ಈ ಸತ್ಯನ ಅಟ್ಲೀಸ್ಟ್ ಈ ವಿಡಿಯೋ ಮೂಲಕ ಆದ್ರೂ ಯಾರು ಧ್ಯಾನ ಮಾಡ್ತಾ ಇದೀರೋ ಯಾರಿಗೆ ಕೊರಗಿದೇನೋ ಇದು ರೀಚ್ ಆಗಿದೆ ಅಂತ ಅನ್ಕೋತೇನೆ. ಸೊ ಇನ್ಮೇಲಾದ್ರೂ ನನಗೆ ಯಾಕಾಗಿಲ್ಲ ಅನ್ನೋದನ್ನ ಪ್ರಶ್ನೆ ಹಾಕೋದನ್ನ ನಿಲ್ಲಿಸಿ. ನಾನು ಮೊದಲು ಆ ಸ್ಟೇಜ್ ಒಳಗಿದ್ದೆ, ನಾನು ನಿರೀಕ್ಷೆ ಇಟ್ಕೊಂಡೇ ಇಲ್ಲ ಫಸ್ಟ್ ಧ್ಯಾನದಲ್ಲಿ ಬಂದಾಗ. ಬಟ್ ಧ್ಯಾನಕ್ಕೆ ಬಂದ್ಮೇಲೆ ಕೇಳಕ್ ಸ್ಟಾರ್ಟ್ ಮಾಡಿದೆ. ತುಂಬಾ ಜನ ನನಗೆ ಥರ್ಡ್ I open ಆಗಿದೆ ಹಂಗೆ ಎಲ್ಲ ಅನ್ನಕತ್ರು. ನಾನು ಚೆಕ್ ಮಾಡ್ಕೊಂಡೆ, ಓಕೆ ನನಗೆ ಯಾವ್ಯಾವ್ದು ಅನುಭವ ನನಗಾಗಿದೆ, ಓಕೆ ನನಗೂ ಸ್ವಲ್ಪ ಸ್ವಲ್ಪ ಆಗಿದೆ, ಕೆಲವೊಂದಿಷ್ಟು ನನಗೆ ಆಗಿಲ್ಲ, ಅದನ್ನ ಒಪ್ಕೊಂಡೆ. ಓಕೆ ನನ್ಗೆ ಯಾಕೆ ಆಗಿಲ್ಲ ಆ ಸತ್ಯ ತಿಳ್ಕೊಳಕ್ ಸ್ಟಾರ್ಟ್ ಮಾಡಿದೆ. ಆ ಪ್ರಶ್ನೆ ಹಾಕಿದಾಗಲೇ ನನಗೆ ಈ ಆನ್ಸರ್ ಬಂತು ಧ್ಯಾನದಲ್ಲಿ ಕೂತಾಗ. ಸೊ ಇದಕ್ಕಿಂತ ಆಮೇಲೆನೂ ಅದು ಬೇರೆಯವರಿಂದನೂ ಈ ಆನ್ಸರ್ ಬರಕ್ ಸ್ಟಾರ್ಟ್ ಆಯ್ತು ನನಗೆ, ಅಂದ್ರೆ ಹೈಯರ್ ಮಾಸ್ಟರ್ಸ್ ಇಂದನೂ ಗೊತ್ತಾಯ್ತು ಸ್ವಲ್ಪ ಸ್ವಲ್ಪ. ಅವಾಗ ನಂಗೆ ಕ್ಲಿಯರ್ ಕಟ್ ಆಯ್ತು, ಓಕೆ ನನಗೆ ಬಂದಿರೋ ಆನ್ಸರ್ ಕರೆಕ್ಟ್ ಇದೆ, ಸೊ ಒಂದ್ಸಲ ಆಗಿರೋದು ಇನ್ನೊಂದ್ಸಲ ರಿಪೀಟ್ ಆಗಲ್ಲ ಅಂತ ಗೊತ್ತಾಯ್ತು. ಸೊ ಎಲ್ಲಕ್ಕಿಂತ ಹೆಚ್ಚು ಇಂಪಾರ್ಟೆಂಟ್ ಯಾವ್ದಂದ್ರೆ ಅನುಭವ. ಎಲ್ಲ ನಾ ಸ್ಟಾರ್ಟಿಂಗ್ ಏನ್ ಹೇಳಿದೆ ಆ ಎಲ್ಲ ಅನುಭವಕ್ಕಿಂತನೂ ಹೆಚ್ಚು ಇಂಪಾರ್ಟೆಂಟ್ ಶಾಂತಿ, ನೆಮ್ಮದಿ ಮತ್ತು ಸಹಸ್ರಾರ ಸ್ಥಿತಿಯೊಳಗೆ ಬದುಕೊಳ್ಳೋದು. ಬ್ರಹ್ಮಾಂಡ ನಾವು ಬೇರೆ ಅಲ್ಲ ಅನ್ನುವಂಥ ಸ್ಥಿತಿಯೊಳಗೆ ಬದುಕೊಳ್ಳೋದೇ ಹೆಚ್ಚು ಇಂಪಾರ್ಟೆಂಟ್ ಆಗಿರುತ್ತೆ. ನಿಜವಾದ ಧ್ಯಾನದ ಅನುಭವ ಯಾವುದು ಅಂದ್ರೆ ಈಗ ಬರುತ್ತೆ ಕೇಳಿ. ಧ್ಯಾನದ ಮೊದಲು ನಾವು ಹೊಂದಿದಂತಹ ಎಲ್ಲಾ ನ್ಯೂನ್ಯತೆ ಮತ್ತು ಅವಗುಣಗಳು ಧ್ಯಾನದ ನಂತರ ಇಲ್ಲವಾಗುವುದು. ಎಸ್, ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ ನಂದೇ ಉದಾಹರಣೆ ಹೇಳ್ತೇನೆ. ನನಗೆ ಸಿಕ್ಕಾಪಟ್ಟೆ ಕೋಪ ಇತ್ತು. ಸೊ ಯಾರೇನು ಇಬ್ರು ಸೈಡ್ ಏನು ಮಾತಾಡ್ಕೋತಾ ಇದ್ರ ಅಂದ್ರೆ ನಾ ಅನ್ಕೋತಾ ಇದ್ದೆ ನನ್ನ ಬಗ್ಗೆನೇ ಮಾತಾಡ್ತಾ ಇದಾರೆ ಇವರು, ನನಗೆ ಏನೋ ಅಂತಿದ್ದಾರೆ ಇವರು, ಹಿಂಗೆಲ್ಲ ಅನ್ಕೋತಾ ಇದ್ದೆ. ಸಿಕ್ಕಾಪಟ್ಟೆ ಭಯ ಆಗೋದು. ಅಂದ್ರೆ ಯಾರು ಇನ್ನು ಮಾತಾಡಕತ್ರೆ ಅವ್ರೇನೋ ಜೋರ ಮಾತಾಡಿದ್ರೆ ನನ್ನ ಒಳಗೆ ಭಯ ಸ್ಟಾರ್ಟ್ ಆಗೋದು. ಭಯದಿಂದನೇ ಇನ್ನು ಜೋರ ನಾನು ಮಾತಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಿದ್ದೆ. ಅಂದ್ರೆ ಅವ್ರ ಅಂದ್ರೆ ಜಗಳ ಆಗ್ಬಿಡೋದಲ್ಲ ಅನ್ನೋ ಭಯ. ಸೊ ಇನ್ನು ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಳ್ಳೋದು, ಸಡನ್ ಆಗಿ ಅಳು ಬರೋದು, ಕೆಲವೊಂದಿಷ್ಟು ವಿಷಯಗಳನ್ನ ಸಹಿಸ್ಕೊಳಕ್ ಆಗ್ತಾ ಇರ್ಲಿಲ್ಲ. ಬಟ್ ಧ್ಯಾನ ಬಂದ ಮೇಲೆ, ಧ್ಯಾನ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ, ನಾಲೆಜ್ ತಗೊಂಡ್ಮೇಲೆ, ಕೆಲವೊಂದಿಷ್ಟು ಅಪ್ಲೈ ಮಾಡ್ಕೊಂಡ್ಮೇಲೆ, ಎಲ್ಲಾನು ಅಪ್ಲೈ ಮಾಡಿಲ್ಲ, ಇನ್ನು ಮಾಡ್ಕೋತಾ ಇದ್ದೀನಿ, ಕಲಿತಾ ಇದ್ದೀನಿ. ಓಕೆ, ಸೊ ಕೆಲವೊಂದಿಷ್ಟನ್ನ ಅಪ್ಲೈ ಮಾಡ್ಕೊಂಡ್ಮೇಲೆ ನಾನು ಮೊದಲಿನಂಗಿಲ್ಲ. ಅಂದ್ರೆ ನನ್ನ ಗುಣಗಳಲ್ಲಿ ಬದಲಾವಣೆ ಆಗಿದೆ. ಕೋಪ ಬರುತ್ತೆ, ಬಟ್ ಅವೇರ್ನೆಸ್ ಇರುತ್ತೆ, ಕೋಪ ಬರ್ತಾ ಇದೆ. ಸೊ ಅದನ್ನ ಯಾವ ಟೈಮ್ ಕಂಟ್ರೋಲ್ ಮಾಡ್ಬೇಕು ಅನ್ನೋದು ನನ್ಗೆ ಗೊತ್ತಾಗುತ್ತೆ. ಮೊದಲಿನ ತರ ನಾನು ಇಲ್ವೇ ಇಲ್ಲ, ಕಂಪ್ಲೀಟ್ ಚೇಂಜಸ್ ನೋಡ್ತಾ ಇದ್ದೀನಿ. ಯಾರೇನು ಮಾತಾಡಕತ್ರು ಸೊ ಅದನ್ನ ನನಗಂತ ನಾನು ಅನ್ಕೊಳ್ಳೋಂಗೆ ಇಲ್ಲ. ಸ್ವಲ್ಪ ಹಿಂಗ್ ಮೈಂಡ್ ಹೋಗಿರುತ್ತೆ. ಸೊ ಆಮೇಲೆ ನನ್ನ ಸೋಲ್ ಒಳಗಿಂದ ಹೇಳುತ್ತೆ, ಸೊ ಅದು ನಿನಗಲ್ಲ, ಇನ್ನೊಬ್ಬರ ಬಗ್ಗೆ ನಾವು ಯೋಚನೆ ಮಾಡಬಾರ್ದು, ಇನ್ನೊಬ್ಬರು ನಮ್ಮ ಬಗ್ಗೆ ಏನೇ ಮಾತಾಡಿದ್ರು ಅದು ನಮಗ, ಅದು ನಾವು ಕೇಳಕ್ ಕೂಡ ಹೋಗ್ಬಾರ್ದು ಅಥವಾ ಅದ್ರ ಕಡೆ ಲಕ್ಷ್ಯ ಕೊಡಬಾರ್ದು. ಯಾಕಂದ್ರೆ ಅದು ನಮ್ಮ ಮ್ಯಾಟರ್ ಅಲ್ಲ, ಅವರ ಯೋಚನೆ, ಅವರ ಥಿಂಕಿಂಗು, ಅವರ ದೃಷ್ಟಿಕೋನ. ಸೊ ಇದು ನಮ್ಮದು ಅಂತ ಅವ್ರ ಕುರಿತ ನಾವು ಯೋಚನೆ ಮಾಡೋದು ನಮ್ಮ ಒಂದು ಆತ್ಮದ ಅಭಿವೃದ್ಧಿಗೆ ಅದೇನಪ್ಪ ಅಂದ್ರೆ ಅಡ್ಡಿ ಆಗತ್ತೆ. ಸೊ ಅದು ಅವಶ್ಯಕತೆ ಇಲ್ಲ ಅಂತ ಆತ್ಮ ಹೇಳುತ್ತೆ. ಸೊ ನಾವು ಸ್ಟಾಪ್ ಮಾಡ್ತೀವಿ. ಸೊ ಅಂದ್ರೆ ಇದು ದೊಡ್ಡ ಬದಲಾವಣೆ, ಗುಣಗಳಲ್ಲಿ ದೊಡ್ಡ ಬದಲಾವಣೆ ಅಂತ ಹೇಳ್ಬೋದು. ಸೊ ಅಂದ್ರೆ ಎಲ್ಲಕ್ಕಿಂತ ನಿಮಗೆ ಒಂದ್ ಹೇಳ್ತೀನಿ ಮಾಸ್ಟರ್ಸ್, ಯಾರೆಲ್ಲ ಧ್ಯಾನ ಮಾಡ್ತಾ ಇದ್ರು ಈ ಎಲ್ಲ ಏನು ಸ್ಟಾರ್ಟಿಂಗ್ ಹೇಳಿದ ಅನುಭವ, ಮೂರನೇ ಕಣ್ಣು ಏನೇನು ಹೇಳಿದ್ನೆ, ಸೊ ಅದು ಆದ್ರೆ ಓಕೆ, ಕಂಗ್ರಾಚುಲೇಷನ್. ಸೊ ಆಗ್ಲಿಲ್ಲ ತಲೆ ಕೆಡಿಸ್ಕೋಬೇಡಿ. ಅದಕ್ಕಿಂತ ಶ್ರೇಷ್ಠವಾಗಿರೋ ಒಂದು <clears throat> ಬದಲಾವಣೆ ಇದೆ. ಅದೇನಪ್ಪಾ ಅಂದ್ರೆ ನಿಮ್ಮ ಗುಣನ ಚೆಕ್ ಮಾಡ್ಕೊಳ್ಳಿ, ಸೆಲ್ಫ್ ವರ್ಕೌಟ್ ಮಾಡ್ಕೊಳ್ಳಿ. ನಿಮ್ಮ ಗುಣ ಮೊದಲು ಹೆಂಗಿತ್ತು, ಸೊ ಈಗ ನಿಮ್ಮ ಗುಣ ಹೆಂಗ್ ಚೇಂಜ್ ಆಗಿದೆ. ಧ್ಯಾನಕ್ಕೆ ಬಂದ ಮೇಲೆ ತುಂಬಾ ಕೋಪ ಮಾಡ್ಕೋತಾ ಇದ್ರ, ಈಗ ಕೋಪ ಕಡಿಮೆ ಆಗಿದೆನಾ? ತುಂಬಾನೇ ಅನುಮಾನ ಪಡ್ತಾ ಇದ್ರ, ಈಗ ಅನುಮಾನ ಕಡಿಮೆ ಆಗಿದೆನಾ? ಸದಾ ಯಾರು ಮನೇಲೇ ಇರ್ತಾ ಇದ್ರ, ವರ್ಕ್ ಜಾಸ್ತಿ ಮಾಡ್ತಾ ಇರ್ಲಿಲ್ವಾ, ಈಗ ವರ್ಕ್ ಜಾಸ್ತಿ ಆಗಿದೆನಾ? ಯಾವುದೋ ಒಂದು ಫೋಕಸ್ ಹಾಕಿದ್ದೀರಾ? ಹಿಂಗೆ ನಿಮ್ಮ ಗುಣ ಚೇಂಜ್ ಆಗಿದೆಯಾ ನೋಡಿ, ಅದು ನಿಜವಾದ ಬದಲಾವಣೆ ಧ್ಯಾನದಿಂದ ಆಗಿರೋದು. ಇದೊಂದಾದ್ರೆ ಸಾಕು ಮಾಸ್ಟರ್ಸ್, ನೀವು ದೈವ ಸ್ಥಿತಿ ತಲುಪ್ತೀರಾ. ಗುಣಗಳನ್ನ ದಾಟಕ್ಕೆ ತಾನೇ ನಾವು ಧ್ಯಾನ ಮಾಡ್ತಾ ಇರೋದು ಇಷ್ಟೆಲ್ಲ. ಅಂದ್ಮೇಲೆ ಆ ಗುಣಗಳನ್ನ ನೋಡೋದು ಬಿಟ್ಟು ನಾವೇನ್ ಮಾಡ್ತಾ ಇದೀವಿ, ಮತ್ತೆ ಸೈಡ್ ನೋಡ್ತಾ ಇದೀವಿ. ಸೈಡು ಬೋನಸ್, ಅದು ಬರೋ ಟೈಮಿಗೆ ಬರುತ್ತೆ. ಬಟ್ ನಾವು ಈಗ ಮೇನ್ ನೋಡ್ಬೇಕಾಗಿರೋದು ಗುಣ ಬದಲಾವಣೆ, ನಮ್ಮಲ್ಲಿ ಪರಿವರ್ತನೆ ಆಗಿದೆ ಅಂತ ನೋಡ್ಬೇಕಾಗಿದೆ. ಧ್ಯಾನದ ನಂತರ ಸೊ ಇವೆಲ್ಲ ಇಲ್ಲವಾಗುತ್ತೆ. ಬಹುತೇಕ 80% ಏನಾಗ್ತದೆ, ನಾವು ನಿರ್ಗುಣ ಆಗ್ಬಿಡ್ತೀವಿ. ಆಲ್ಮೋಸ್ಟ್ ನಿರ್ಗುಣ ಸ್ಥಿತಿ ಅಂದ್ರೆ ಸತ್ವ, ರಜಸ್ಸು, ತಮಸ್ಸು ಈ ಮೂರನ್ನ ಮೀರಿ ನಾವು ನಿಂತ್ಕೋತೀವಿ. ಸೊ ಹಾಗಾಗಿ ನಾವು ಇಂತಹ ವ್ಯಕ್ತಿತ್ವ ಬದಲಾವಣೆ ಅನುಭವವನ್ನ ಹೊಂದಿರುವೆವೆ ಎಂದು ಸೂಕ್ಷ್ಮವಾಗಿ ಅವಲೋಕಿಸಬೇಕಾಗಿದೆ. ವ್ಯಕ್ತಿತ್ವ ಬದಲಾವಣೆ ಆಗಿದೆ ನಮ್ಮಲ್ಲಿ ಧ್ಯಾನ ಮಾಡಿ ಅದನ್ನು ನೋಡಿ ಫಸ್ಟ್. ಅದು ಬಿಟ್ಟು ಅದು ಬೇಕು ಇದು ಬೇಕು ತೀರಾ ಅದ್ರ ಹಿಂದಿನ ಓಡಕ್ ಹೋಗಬೇಡಿ. ಫಸ್ಟ್ ವ್ಯಕ್ತಿತ್ವ ಬದಲಾವಣೆ ಕಡೆ ಗಮನ ಕೊಡಿ. ಧ್ಯಾನದಿಂದ ವರವನ್ನ ಪಡೆಯುವುದಕ್ಕಿಂತಲೂ ನಾವೇ ಬುದ್ಧ, ರಾಮ, ಕೃಷ್ಣರಾಗಿ ವ್ಯಕ್ತಿತ್ವ ಬದಲಾವಣೆಯನ್ನ ಹೊಂದಬೇಕಿದೆ. ಇದುವೇ ನಿಜವಾದ ಧ್ಯಾನಾನುಭವ. ನೋಡಿ, ರಾಮ, ಕೃಷ್ಣ, ಬುದ್ಧ ಇವರಲ್ಲಿರುವಂತಹ ಗುಣ ನಮ್ಮಲ್ಲಿ ಬರೋಕೆ ಆಗೋದೇ ಇಲ್ವಾ? ಖಂಡಿತ ಸಾಧ್ಯ ಇದೆ, ಆದ್ರೆ ಅದು ಒಮ್ಮೆ ಆಗೋದಿಲ್ಲ. ಈಗ ನಾನು ಮಾತಾಡ್ತಾ ಇದ್ದೀನಂದ್ರೆ ನನ್ನೊಳಗಡೆ ಎಲ್ಲಾ ರಾಮನ ಗುಣ ಇದೆ, ಕೃಷ್ಣನ ಗುಣ ಇದೆ, ನಾ ಬುದ್ಧ ಆಗ್ಬಿಟ್ಟಿದೀನಿ ಅಂತ ನಾ ಹೇಳಲ್ಲ. ಯಾಕಂದ್ರೆ ಸೊ ಆ ಸ್ಥಿತಿ ಹೋದಾಗ ನಾನಾಗೆ ಹೇಳ್ಕೊತೇನೆ, ಸೊ ಅವ್ನ ಟೈಮ್ ಬಂದಾಗ ನಾ ಆ ಸ್ಥಿತಿನ ಅನುಭವಿಸ್ತಾ ಇದ್ದೀನಿ ಅಂತ. ಏನೋ ಒಂದು 100ಕ್ಕೆ 25, 13, 15 ಸ್ವಲ್ಪ ಸ್ವಲ್ಪ ಬಂದಿದೆ ಅಷ್ಟೇ ಗುಣ. ಅದನ್ನ ಅಬ್ಸರ್ವ್ ಮಾಡಿದ್ದೀನಿ. ಓಕೆ, ರಾಮನಲ್ಲಿ ಇದು ಯಾವ್ದೋ ಒಂದು ಗುಣ ನನ್ನ ಸ್ವಲ್ಪ ಇದೆ, ಸ್ವಲ್ಪ ಸ್ವಲ್ಪ ಇದೆ ಅಂದ್ರೆ ನಾ ಇನ್ನೂ ಕಲಿತಾ ಇದ್ದೀನಿ, ಇನ್ನೂ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ಡೇ ಬೈ ಡೇ ಅದನ್ನ ಅಳವಡಿಸ್ಕೋತೀನಿ, ಅದನ್ನ ಪಾಸಿಟಿವ್ ಆಗಿ ಹೇಳ್ಕೊತೀನಿ. ಖಂಡಿತ ನಾನು ಆ ಒಂದು ಗುಣ ಪರಿವರ್ತನೆ, ಅವರಂಗಾಗುವಂಥ ಪರಿವರ್ತನೆ, ಸ್ವಲ್ಪನಾದ್ರೂ ಆಗುವಂಥ ಪರಿವರ್ತನೆ ಮಾಡ್ಕೋತೀನಿ. ಅದು ನಂಗೆ ನಿಜವಾಗ್ಲೂ ನಾನು ಧ್ಯಾನದ ಪಡ್ಕೊಂಡಿರುವಂತಹ ಒಂದು ದೊಡ್ಡ ಅನುಭವ, ಒಂದು ದೊಡ್ಡ ಲಾಭ ಅಂತ ನಾನು ಹೇಳ್ಕೊತೀನಿ. ಬಟ್ ಇದನ್ನ ಒಮ್ಮೆ ಆಗ್ಬೇಕು ಅಂತ ಯಾರು ಕೂಡ ನಿರೀಕ್ಷೆ ಮಾಡಿ ಸೆಲ್ಫ್ ಲವ್ನ ಕಳ್ಕೊಕ್ ಹೋಗ್ಬೇಡಿ. ಸೊ ಖಂಡಿತ ನಾವು ಅವ್ರ ಗುಣಗಳಲ್ಲಿ ಸ್ವಲ್ಪನಾದ್ರೂ ನಮ್ಮಲ್ಲಿ ಅಳವಡಿಸ್ಕೊಳ್ಳೋಣ, ನಾವು ನಾವಾಗಿರೋಣ, ಬಟ್ ಅವರಲ್ಲಿ ಇರುವಂತ ಗುಣನ ತಗೊಳ್ಳೋಣ ನಮ್ಮೊಳಗಡೆ. ಓಕೆ, ಎಸ್, ಇದು ನಿಜವಾದಂತಹ ಬದಲಾವಣೆ ಧ್ಯಾನದಲ್ಲಿ ಆಗ್ಬೇಕಾಗಿರೋದು ಏನಪ್ಪಾ ಅಂದ್ರೆ ಪರಿವರ್ತನೆ, ಪರಿವರ್ತನೆ, ಗುಣದ ಬದಲಾವಣೆ. ಸೊ ಇದು ಒಂದಾದ್ರೆ ಸಾಕಲ್ವಾ ಮಾಸ್ಟರ್ಸ್, ನಮ್ಮ ಲೈಫೇ ಬದಲಾಗ್ಬಿಡತ್ತೆ. Yes, thank you, thank you so much. So ಇದು ಆಗಿತ್ತು ಸೊ ಇವತ್ತಿನ ಕ್ಲಾಸು. ಇದರ ಹಿಂದಿನ ಕ್ಲಾಸು ನಿಮ್ಗಿನ್ನೂ ಡೀಟೇಲ್ ಆಗಿ ಅರ್ಥ ಆಗ್ಬೇಕಂದ್ರೆ ಸೊ ಅದರ ಹಳೆ ಎಪಿಸೋಡ್ ಇದೆ, ಅದನ್ನ ಹೋಗಿ ಚೆಕ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಓಕೆ, ಮತ್ತೆ ನಾಳಿನ ಕ್ಲಾಸಲ್ಲಿ ಸೊ ಎಲ್ಲರೂ ಕೂಡ ಮತ್ತೆ ಹೊಸ ಒಂದು ಧ್ಯಾನದಲ್ಲಿ ನಾನು ತಿಳ್ಕೊಂಡಿರುವಂಥ ವಿಷಯದ ಕುರಿತು ಚರ್ಚೆ ಮಾಡೋಣ. Thank you.